ಹಲೋ, ನಮಸ್ಕಾರಗಳು ಪ್ರೀತಿಯ ನನ್ನ ವೀಕ್ಷಕರಿಗೆ. ಓನ್ಲಿ ಏಂಜಲ್ಸ್ ಗೈಡೆನ್ಸ್, ಓಕೆನಾ? ಏನೋ ಮೂರು ಮೂರು ಪ್ರಶ್ನೆ ಕೇಳ್ಕೊಳ್ಳಿ, ಆಗುತ್ತೋ ಆಗಲ್ಲೋ ಏನು ಮಾಡಿ. ಮೂರು ಮೂರು ಪ್ರಶ್ನೆ, ಓಕೆ? ಒಂದೊಂದು ಕಾರ್ಡಲ್ಲಿ ಮೂರು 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 ಇದೆ. ದಯವಿಟ್ಟು ಏನೇನು ಮೂರು ಪ್ರಶ್ನೆ ಕೇಳ್ಕೊಳ್ಳಿ. ದಯವಿಟ್ಟು ಏನಾದರೂ ನಿಮ್ಗೆ ಸಜೆಷನ್, ಇವಾಗ ಇವಾಗ ಇವತ್ತಿನ ಪರಿಸ್ಥಿತಿಗೆ ಏನಾದರೂ ನಿಮ್ಗೆ ಗೈಡೆನ್ಸ್ ಬೇಕಿತ್ತು, ನಾ ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಯಾರನ್ನು ಕೇಳಲಿ ಅಂತ ನಿಮ್ಮಲ್ಲಿ ಥಾಟ್ಸ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮೂರು ಮೂರು ಕಾರ್ಡ್ ಇಟ್ಟಿದ್ದೀನಿ. ದಯವಿಟ್ಟು ಮೂರು ಪ್ರಶ್ನೆ ಇದು ಏನು ಮಾಡ್ಕೊಂಡ್ರೆ ಏನಾಗುತ್ತೆ, ಇದಕ್ಕೇನು first one, second one, third one ನಿಮ್ಮ ಮೈಂಡಲ್ಲಿ ಕೌಂಟ್ ಮಾಡ್ಕೊಳ್ಳಿ, ಏನೇನು ಬರುತ್ತೆ ಅಂತ ನೋಡ್ತೀನಿ. ಫಸ್ಟ್ ಒನ್, ವೇಟ್ ಮಾಡಬೇಕಾಗತ್ತೆ. ನೀವು ಏನು ಅಂದ್ಕೊಂಡಿದ್ರೆ ಅದಕ್ಕೆ ವೇಟ್ ಮಾಡಬೇಕಾಗತ್ತೆ. Listen to your intuition, okay? Listen to your intuition, don't stop, okay? ಹೀಗೆ ಮುಂದುವರಿಸು, ನಿನ್ನ ಒಳಗಡೆ ಹೇಳ್ತಾ ಇರೋ ಇಂಟ್ಯೂಷನ್ ಮಾತನ್ನು ಕೇಳು. ಇವಾಗ ನಾನು ಇನ್ನೊಂದು ಮಾತು ಹೇಳ್ತೀನಿ, ದೇವರನ್ನು ನಾವು ಎಲ್ಲೆಲ್ಲೆಲ್ಲೆಲ್ಲ ಹುಡ್ಕೋದ್ಕಿಂತ ಈಗ ಹೋಗ್ಬೋದು, ದೇವ್ರ ದರ್ಶನ ಹೋಗ್ಬೋದು. ಒಂದು ದೇವಸ್ಥಾನಕ್ಕೆ ಹೋಗೋದ್ರಿಂದ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತೇವೆ. ಈಗ ನಮ್ಮೊಳಗಿನ ಮನಸ್ಸಲ್ಲಿರೋ ನಮ್ಮ ದೇವರನ್ನು ನಾವು ಫಸ್ಟು ಅರ್ಥ ಮಾಡ್ಕೋಬೇಕು. ನಮ್ಮ ಮನಸ್ಸು ಏನು ಹೇಳ್ತಾ ಇದೆ, ಯಾವ ಕಡೆ ಹೋಗು ಅಂತ ಹೇಳ್ತಾ ಇದೆ, ಆ ಕಡೆ ಹೋಗ್ಬೇಕು. ಆವಾಗ ಲೈಫು ಇಷ್ಟೊಂದು ಟ್ರ್ಯಾಜಡಿ ಆಗಲ್ಲ. ನಾವು ಏನಕ್ಕೆ ನಮ್ಮ ಲೈಫು ಇಷ್ಟೊಂದು ನಾವು ರಿಸ್ಕ್ ತೊಗೊಳ್ಳೋದಂದರೆ ನಮ್ಮೊಳಗಿನ ಮಾತನ್ನು ನಾವು ಕೇಳಲ್ಲ. ಅದಕ್ಕೋಸ್ಕರ ಅದು ತಪ್ಪು ಮಾಡುವಾಗ ಹೇಳುತ್ತೆ, ನೀನು ತಪ್ಪು ಮಾಡ್ತಾ ಇದೀಯಾ, ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳುತ್ತೆ. ಅಂದರೆ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಅದ್ರ ಮುನ್ ಅದ್ರಿಗಿಂತ ನಾವು ಮುಂದೆ ದೊಡ್ಡದೊಂದು ಅನಾಹುತನ ಎದುರಿಸ್ಬೇಕಾಗತ್ತೆ. ಅದಕ್ಕೆ ನಾವು ಹೇಳ್ತೇನೆ, ನಮ್ಮ ಮನಸ್ಸಿನ ಮಾತು ಏನು ಕೇಳುತ್ತೆ, ಏನು ಹೇಳುತ್ತೆ, ಅದ್ರ ಪ್ರಕಾರ ನಾವು ನಡೆದ್ಬಿಟ್ರೆ, ನಮ್ಮ ಒಳಗಿರೋ ದೇವರನ್ನು ಫಸ್ಟ್ ನಾವು ಅರ್ಥ ಮಾಡ್ಕೊಂಬಿಟ್ರೆ life is very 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 beautiful, okay? ಏ ಇದು ನೋಡಿ, ನನಗೂ ಒಂದು ಸ್ವಲ್ಪ ಈ ವಿಡಿಯೋ ನೋಡಿಬಿಟ್ಟು ಹೇಳ್ತಾರೆ, ನನಗೂ ದುಶ್ಮನ್ರು ಇದ್ದಾರೆ ಇದರಲ್ಲಿ ಸ್ವಲ್ಪ. ಅವ್ರು ಹೇಳ್ತಾರೆ, ಮೊದಲು ನೀನು ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ನನಗೆ ಅರ್ಥ ಆಗಿದ್ದಕ್ಕೆ ನಾನು ಹೇಳ್ತಾ ಇರೋದು, ಓಕೆನಾ? ನನಗೆ ಅರ್ಥ ಆಗಿ ನನ್ನೊಳಗಿನ ಮನಸ್ಥಿತಿ, ನನ್ನ ದೇವರನ್ನು ನಾನು ಅರ್ಥ ಮಾಡ್ಕೊಂಡಿರೋದಕ್ಕೆ ನಾನು ಹೇಳ್ತಾ ಇರೋದು. ಹೌದು, ಇಷ್ಟು ದಿನ ಅರ್ಥ ಮಾಡ್ಕೊಂಡಿರಲಿಲ್ಲ, ಇವಾಗ ಅರ್ಥ ಮಾಡ್ಕೊಳ್ತಾ ಇದ್ದೀನಿ, ಓಕೆ? ಇವಾಗ ಅವರಿಗೆ ಆನ್ಸರ್ ಸಿಕ್ತು ಅಂದ್ಕೊಳ್ತೀನಿ. Next, perfect timing, okay? Romance, choose a new direction. Perfect timing ಇದೆ ಇವಾಗ ನಿಮಗೆ. ನೀವು ಏನೇ ಅಚೀವ್ ಮಾಡೋಕೆ ಹೋದರೂ ಪರ್ಫೆಕ್ಟ್ ಟೈಮಿಂಗ್ ಇದೆ, ರೊಮ್ಯಾನ್ಸ್ ಬರೋದ್ರಲ್ಲಿದೆ, ಓಕೆ? ಖಂಡಿತವಾಗ್ಲೂ ಚೂಸ್ ಎ ನ್ಯೂ ಡೈರೆಕ್ಷನ್. ನೀವು ಹೋಗ್ತಾ ಇರೋದಕ್ಕಿಂತ ಸ್ವಲ್ಪ ಬೇರೆ ಥರ ಏನೋ ಸ್ವಲ್ಪ. ಇವಾಗ ಸ್ಟ್ರೈಟಾಗಿ ಒಂದು ರೋಡ್ ಇರುತ್ತೆ, ನಾವು ಹೆಂಗೆ ಡೊಂಕ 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 ಹೋಗ್ಬಿಟ್ಟು ಕಷ್ಟಪಡೋದು ಬದಲು ಸ್ಟ್ರೈಟಾಗಿ ಹೋಗ್ಬೇಕಾದ್ರೆ ಬೆಸ್ಟ್ ಅಲ್ವಾ? ಅದಕ್ಕೆ ನಾವು ಹೇಗೆ ಹೋಗಬೇಕು, ದಾರಿ ಹುಡುಕೋಬೇಕಾಗುತ್ತೆ. ಹೇಗೆ ಹೇಗೆ ಹೋದರೆ ಆ ದಾರಿ ನಮ್ಗೆ ಸ್ಟ್ರೇ ನೇರವಾದ ದಾರಿ ಸಿಗುತ್ತೆ ಅಂತಂದ್ಬಿಟ್ಟು ನಮಗೆ ಡಿವೈನ್ ಹೇಳ್ತಾ ಇದ್ದಾರೆ.
Thank you. Not the right time. ಯಾರು ಥರ್ಡ್ ಒನ್ ಆಯ್ಕೆ ಮಾಡ್ಕೊಂಡಿರೋ, not the right time, year from now. Okay, no, not the right time. ನೀವೇನು ಅಂದ್ಕೊಂಡಿರ್ತೀರಿ ಇದು ಸರಿಯಾದ ಟೈಮ್ ಅಲ್ಲ. ಇಯರ್ ಫ್ರಮ್ now ಆಗುತ್ತೆ, ನೋ. ಓಕೆ, ಇಲ್ಲಿ ಏನು ಬರುತ್ತೆ? ಫಾರ್ you are ready, ನೀ ರೆಡಿ ಇದೆಯಾ ಫಸ್ಟು, ಮೆಂಟಲಿ ಫಿಸಿಕಲಿ ನೀ ರೆಡಿ ಇದೆಯಾ ಅಂತ ಕೇಳ್ತಿದ್ದಾರೆ ದೇವರು. ಅವ್ರಿಗೆ ಗೊತ್ತಲ್ವಾ ನಾವು ರೆಡಿ ಇದೆಯೋ ಇಲ್ವೋ ಅಂತ. ಹ್ಞೂ Sorry angel, sorry sorry sorry. Get more information. ಇನ್ನೂ ಸ್ವಲ್ಪ ವಿಷಯನು ಕಲೆಕ್ಟ್ ಮಾಡ್ಕೋಬೇಕು. ರೀಕನ್ಸಿಡರ್ ಆಗುತ್ತೆ, ರೀಕನ್ಸಿಡರ್ ಆಗುತ್ತೆ. ಇಷ್ಟು ದಿನ ಯಾವುದು ನನಗೆ ಬೇಡಪ್ಪ ಇದು ಅಂತಿದ್ರೆ ಮತ್ತು ಅದೇ ನಿಮಗೆ ರೀಕನ್ಸಿಡರ್ ಆಗುತ್ತೆ. ಓಕೆ, ಸಾಕಪ್ಪ ಇದ್ರ ಸವಾಸ ಸಾಕು ಅಂತ ಕೆಲವೊಬ್ಬರು ಓಡುವ ಸ್ಟೇಜಲ್ಲಿ ಇದ್ದೀರಾ, ಅದೇನಾಗುತ್ತೆ ಮತ್ತೆ ರೀಕನ್ಸಿಡರ್ ಆಗುತ್ತೆ. ಇದೆಲ್ಲ ಏನು ಗೊತ್ತಾ, ಡಿವೈನಿಂದು ಒಂದು ಪ್ಲಾನಿಂಗು. ಹೀಗೀಗೆ ಹೋಗ್ಬೇಕು, ಹೀಗೀಗೆ ಹೋಗ್ಬೇಕಂತಂದು ಡಿವೈನ್ ಒಂದು ಪ್ಲ್ಯಾನ್ ಹಾಕ್ಬಿಟ್ಟು ನಮ್ಮನ್ನು ಕಳಿಸಿರುತ್ತೆ ಇಲ್ಲಿ. ಅವನು ಹೇಗೆ ಆಟ ಆಡ್ತಾನೆ, ಮನುಷ್ಯರಿಲ್ಲೇ ಆ ಥರ ಆಟ ಆಡ್ತಾರೆ. ಓಕೆ, ಆಡಿಸುವವನು ಅವನು, ಆಡೋರು ನಾವಿಲ್ಲಿ. ಓಕೆ, ಅದಕ್ಕೋಸ್ಕರ ಏನು ಮಾಡಬೇಕು, ನಮ್ಮ ಮನಸ್ಸಿನ ಮಾತನ್ನು ಕೇಳಿದರೆ ನಮ್ಮ ಆಡಿಸೋನು ಅವನಾಗಿರ್ತಾನೆ, ಒಳಗಡೆ ಮನಸ್ಸು ಅವನಾಗಿರ್ತಾನೆ. ಆವಾಗ ಅವನೇನು ಹೇಳ್ತಾನೆ, ಬೇಡ ಇದು ಸರಿ ದಾರಿ ಇಲ್ಲ, ಈ ಕಡೆ ಹೋಗು, ಈ ಕಡೆ ಹೋಗು ಮಗಳೇ, ಈ ಕಡೆ ಮ ಹೋಗು ಮಗನೇ ಅಂತಂದು ಅವನು ಡೈರೆಕ್ಷನನ್ನು ಕೊಡ್ತಾ ಇರ್ತಾನೆ. ಆವಾಗ ಏನಾಗುತ್ತೆ, ದಾರಿ ಸುಲಭವಾಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ನೊಂದು ನಿಮ್ಗೆ ಇನ್ನೊಂದು ವಿಷಯ, ಪುತ್ತಿಗೆ ಮಠದಿಂದ ಈ ಬೆಂಗಳೂರಲ್ಲಿ ಯಾರಿದ್ರೆ ಅವರೆಲ್ಲ ಪುತ್ತಿಗೆ ಮಠದಿಂದ ಶ್ರೀ ಭಗವದ್ಗೀತೆ ಬರೆಯೋಕ್ಕೆ ಒಂದು ಅವ ಸುವರ್ಣ ಅವಕಾಶ ಇದೆ. ದಯವಿಟ್ಟು ಯಾರಿಗಾದರೂ ಬರೀಬೇಕಂತ ಆಸೆ ಇದ್ದರೆ ದಯವಿಟ್ಟು ಪುತ್ತಿಗೆ ಮಠಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ತ್ರೀ ಹಂಡ್ರೆಡ್ ರುಪಿ ಏನೋ ಇದೆ, ಆ ಅಮೌಂಟ್ ಕೊಟ್ಬಿಟ್ಟು ಭಗವದ್ಗೀತೆ ಬುಕ್ಕನ್ನು ಬರೀರಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಅದು ತೊಗೊಂಡು ಬರೆದಾದ್ಮೇಲೆ ಉಡುಪಿಗೆ ಹೋಗಬೇಕು. ಉಡುಪಿ ಗುರುಗಳ ಹತ್ರ ಆಶೀರ್ವಾದ ಮಾಡಿಕೊಂಡು ಮತ್ತೆ ಆ ಬುಕ್ಸನ್ನು ನಮಗೆ ಕೊಡ್ತಾರೆ. ನೀವು ಆ ಬುಕ್ಸನ್ನು ಮನೇಲಿಟ್ಟು ಪೂಜೆ ಮಾಡ್ಬೋದು ಅಥವಾ ಡೈಲಿ ಅದನ್ನೇ ಓದ್ಬೋದು. ಏನಕ್ಕಂದರೆ ಗುರುಗಳ ಆಶೀರ್ವಾದದಿಂದ ಬಂದಿರುತ್ತಲ್ವ, ಅದಕ್ಕಿನ್ನೂ ಸ್ವಲ್ಪ ಶಕ್ತಿ ಜಾಸ್ತಿ ಬಂದಿರುತ್ತೆ. ದಯವಿಟ್ಟು ಯಾರಾದರೂ ಈಗ ಹೋಗಿ ಬರಿಬೇಕಂತ ಆಸೆ ಇರುತ್ತೆ, ಅವರು ಹೋಗಿ ದಯವಿಟ್ಟು ಬರೀರಿ, ಕೃಷ್ಣನ ಕೃಪೆಗೆ ಪಾತ್ರರಾಗಿರಿ ಅಂತ ನಾನು ಕೇಳ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಲೋಕಾ ಸಮಸ್ತ ಸುಖಿನೋ ಭವಂತು. ದುರ್ಬುದ್ಧಿ ದುರ್ನ ವಿನಾಶವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. Thank you, thank you so much.